ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದಿರನ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಮ್ಮ ದೊಡ್ಡ ಮಾವರ ಮನೆ ಓಪ್ನಿಂಗ್ ವಿಡಿಯೋನ ಈ ವಿಡಿಯೋದೊಳಗೆ ಶೇರ್ ಮಾಡತ್ತೀನಿ. ಮಸ್ತ್ ಫ್ಯಾಮ್ಲಿ ಬ್ಲಾಗ್ ಐತಿ ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಇವಾಗ ನೋಡ್ರಿ ಫ್ರೆಂಡ್ಸ, ನಮ್ಮ ನಾದಿಂದೇರು, ನಮ್ಮ ಮನೆಯವ್ರ ಸೋದರತ್ತಿದೇರು ಎಲ್ಲರೂ ಕೂಡ ಇಲ್ಲಿ ಇದ್ದಾರೆ ನೋಡ್ರಿ. ಮೇಲ್ಗಡೆನೂ ಕೂಡ ಮುತ್ತೈತನ ಅದೆಲ್ಲನೂ ಕೂಡ ಆಗಿತ್ತು. ಮತ್ತು ಇಲ್ಲಿ ಕೆಳಗಡೆನೂ ಕೂಡ ಮುತ್ತೈತನದ ಏನು ಪೂಜೆ ಅದೆಲ್ಲ ಏನು ಇರ್ತೈತೆ ನೋಡ್ರಿ, ಎಲ್ಲನೂ ಕೂಡ ರೇಖಕ್ಕ ಮಾಡಾಕತ್ತಾರ. ಸೊ ನಾನು ಯಾಕೆ ಹೋಗಿಲ್ಲ ಅಂತೇಳಿ ನಿಮಗೆ ಆಲ್ರೆಡಿ ಹೇಳಿದ್ದೀನಿ ವಿಡಿಯೋದೊಳಗೆ. ನಿಖಿತಾನ ನೋಡ್ರಿ ಬಂದಿದ್ದಾಳ. ಮತ್ತು ಆ ಕಡೆ ಯಜಮಾನ್ರು ಸೋದರತ್ತಿಯರು, ನಮ್ಮ ನಾದ್ನಿ ಎಲ್ಲರೂ, ರಾಣಿ ರಾಣಿ ಮಗಳು ಕೂತಿದ್ದಾಳೆ ನೋಡ್ರಿ. ಪ್ರೇರಾನು ಕೂಡ ಇದ್ದಾಳೆ. ಆ ಕಡೆ ಯಜಮಾನ್ರ ಅತ್ತೆಯವ್ರದ್ದೆಲ್ಲ ಇದ್ದಾಳೆ. ಎಲ್ಲರೂ ನಮ್ಮ ನಮ್ಮ ಮನೇಲಿ ಮಂದಿನೇ ರೀ, ತೀರಾ ಹೊರ್ಗಿನವ್ರು ಅಂತ ಯಾರೂ ಇಲ್ಲ. ಸೊ ರೇಖಕ್ಕ ನೋಡ್ರಿ, ನಮ್ಮನೆಗೇನದು ಅರ್ಶಿನ ಕುಂಕುಮ ಹಚ್ಚಿ ಮತ್ತೆಲ್ಲ ದಂಡಿ ಅದೆಲ್ಲನೂ ಕೂಡ ಕಟ್ಟಕತ್ತಿದ್ದಾಳೆ. ನನಗೂ ಒಂಥರ ಬೇಜಾರು ಅಂತ ಅನ್ಸಕತ್ತೈತ್ರಿ, ಬಟ್ ಆದರೂ ವೀಡಿಯೋ ಬಂದೈತಿ. ಇದ್ದವ್ರು ಮಾಡಾಕತ್ತಿದ್ದಾರೆ ನೋಡ್ರಿ ಫ್ರೆಂಡ್ಸ. ಮಲ್ಲು ಶುಭಮ್ಮರು ನಮ್ಮನ್ನು ಎಲ್ಲ ವೈನಿಂದರಿಗೆ ಭಾಳ ಹಚ್ಕೊಂಡಾರ್ರಿ ಹುಡುಗರು, ಒಳ್ಳೆ ಹುಡುಗರು ನೋಡ್ರಿ ಫ್ರೆಂಡ್ಸ. ಈಗಿನ ಕಾಲದೊಳಗೆ ಎಲ್ಲ ತಂದೆ ತಾಯಿ ಎಲ್ಲ ಮನೆ ತುಂಬ ಮಂದಿ ಇದ್ರೂ ಎಷ್ಟೋ ಕೆಟ್ಟ ಕೆಟ್ಟ ದುಶ್ಚಟಗಳಿಗೆ ಒಳಗಾಗ್ತಾರೆ. ಬಟ್ ನಮ್ಮ ಅತ್ತೆಯವರು ಇಲ್ಲರಿ ಫ್ರೆಂಡ್ಸ, ತೀರ್ಕೊಂಡಿದ್ದಾರೆ. ಬಟ್ ಮಲ್ಲು ಶುಭಮ್ಮ ಒಳ್ಳೆ ಹುಡುಗರು ನೋಡ್ರಿ ಫ್ರೆಂಡ್ಸ. ಬಾಳೆ ಬದುಕು ಮಾಡೋದ್ರಾಗ ಎಲ್ಲ ತಿಳುವಳಿಕೆ ಇದ್ದವ್ರು ಅದಾರ, ಕಷ್ಟ ಸುಖನ ನೋಡಿದಾರ. ನಮ್ಮ ಅತ್ತೆಯರು ಕೂಡ ಬಿಟ್ಟು ಹೋದಂಥ ಸಂದರ್ಭದೊಳಗೆ ಎಷ್ಟೆಲ್ಲ ಅವರು ಜೀವನದೊಳಗೆ ನೋಡಿಬಿಟ್ಟಾರ್ರಿ. ಇವಾಗ ಅವ್ರು ನಮ್ದು ಎಲ್ಲರದು ಮನೆ ಅಂತ ಆಯಿತು. ನಮ್ಮ ನಮ್ಮ ಒಂದು ಸ್ವಂತ ಮನೆ ಅನ್ನೋದೊಂದು ದೊಡ್ಡದು ನೋಡ್ರಿ. ಒಟ್ಟಿನಲ್ಲಿ ಹಂಗೆ ಹಿಂಗೆ ಮಾಡಿ ಎಲ್ಲರದು ಮನೆ ಅನ್ನೋದಾಯಿತು. ಎಲ್ಲರೂ ಒಂದೇ ಜಾಗದಾಗ ಮತ್ತು ಒಂದು ಸೂರಿನ ಕೆಳಗಡೆ ಇವಾಗ ಜೀವನ ಮಾಡ್ತೀವಿ ರೀ. ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ಇದನ್ನು ಕಂಟಿನ್ಯೂ ಆಗಿ ನಡೆದೈತಿ. ವಿಡಿಯೋನ ಫುಲ್ 23 ನಿಮಿಷದ್ದೇನೆ ಎಷ್ಟೋ ನಿಮಿಷದ್ದಾಗೈತೆ ರೀ. ಸೊ ಚಲೋತ್ನಾಗ ಮಾಡಂತ ಅನ್ನತ್ತಿದ್ದಾರೆ. ವೀಡಿಯೋ ನೋಡ್ರಿ, ಯಾರು ಮಾಡ್ಯಾರ ನಂಗೆ ನೆನಪಿಲ್ಲ. ಒಟ್ನಲ್ಲಿ ಮೊಬೈಲ್ ಕೊಟ್ಟಿದ್ದೆ ನಾನೆಲ್ಲ, ಎಲ್ಲ ಆಗತ್ನ್ಯಾಗ ಮೊಬೈಲ್ ತೊಗೊಂಡು ವೀಡಿಯೋ ಮಾಡ್ರಿ ಅಂತೇಳಿ. ನಾನು ಇಲ್ಲೇ ಕೆಳಗಡೆನೇ ಇದ್ದೆ ರೀ ಫ್ರೆಂಡ್ಸ, ನಮ್ಮ ಮನೆಯೊಳಗೆ ನೋಡ್ರಿ. ಸೊ ಫಂಕ್ಷನ್ ಅಂದ್ಮ್ಯಾಗ ಎಲ್ರಿಗೂ ಖುಷಿ ಇದ್ದೇ ಇರ್ತೈತಿ. ಅವರು ಜಾಸ್ತಿ ಖುಷಿ ಪಡ್ತಾರೆ ರೀ ಎಲ್ಲ ವೀಡಿಯೋ ಮಾಡೋದಕ್ಕೆ. ಅದಕ್ಕೆ ಎಲ್ಲ ಮಾಡಿರಿ ನೀವು ವೀಡಿಯೋ, ನೀವು ಎಲ್ಲ ಮಂದಿದೆಲ್ಲ ಮಾಡ್ತೀರಿ, ನಮ್ಮ ಮನೆದು ಮಾಡ್ರೇನು ಕೂಡ ಅಂತ ಅಂದಿದ್ರು. ಖುಷಿ ಆಗ್ತದೆ ರೀ ಫ್ರೆಂಡ್ಸ. ಸಣ್ಣ ವಯಸ್ಸು ಅವ್ರದ್ದು, ಇನ್ನೂ ಅಷ್ಟೊಂದೇನು ದೊಡ್ಡವರು ಕೂಡ ಅಲ್ಲ. ಖುಷಿಯಿಂದ ಎಲ್ಲನೂ ಸಂಪ್ರದಾಯವಾಗಿ ಯಾವ ಥರ ಎಲ್ಲ ಮಾಡಬೇಕು ಮಟ್ಟಬೇಕು ಎಲ್ಲವನ್ನು ಕೇಳಿ, ರೇಖಾಕ್ಕನು ಕೂಡ ಇದ್ದೋಳ್ರಿ ಮಲ್ಲು ಜೊತೆಗೆ ಶುಭಮ್ ಜೊತೆಗೆ ಏನು ಬೇಕು ಏನು ಬೇಡ ಅಂಥೇಳಿ ಹೋಗಿ ತೊಗೊಂಡು ಮಾಡಿ ಎಲ್ಲವನ್ನು ಕೂಡ ಇವಾಗ ಆಗಕತ್ತೈತೆ ನೋಡಿರಿ ಫ್ರೆಂಡ್ಸ ಕಾರ್ಯಕ್ರಮ. ಈ ಥರ ನಮ್ಮ ಕಡೆಗೆ ಮಾಡ್ತಾರೆ ರೀ ಸೊಲ್ಲಾಪುರ ಸೈಡ. ಬಟ್ ನಮ್ಮ ತವ್ರ ಮನೆ ಕಡೆ ನಮ್ಗೆ ಈ ಥರ ಹುಬ್ಬಿಗೆ ಗಂಧ ಹಚ್ಚೋದು, ಕೈಗೆ ಗಂಧ ಹಚ್ಚೋದು ಮಾಡಿಲ್ಲ ರೀ ಫ್ರೆಂಡ್ಸ ನನಗೆ ಗೊತ್ತಿರುವಂಗೆ. ಮತ್ತು ನಮ್ಮ ಏರಿಯಾದಾಗಲಿ, ನಮ್ಮ ಕಡೆ ಫ್ಯಾಮಿಲಿ ಕಡೆಯಿಂದಾಗಲಿ, ಫ್ರೆಂಡ್ಸ್ಗಳು ಮನೆದೊಳಗಾಗಲಿ ಈ ಥರದ್ದೆಲ್ಲ ಇಲ್ಲ. ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಮಾಡೋಂಗಿಲ್ಲ. ಬಟ್ ನಾನು ಹುಟ್ಟಿ ಬೆಳೆದಂಥ ಊರಾಗಿರ್ಬೋದು, ನಮ್ಮ ಮನೆ ಒಂದೇ ಅಂತಲ್ಲ, ಎಲ್ಲ ಫ್ರೆಂಡ್ ಸರ್ಕಲ್ ಮನೆ ಏರಿಯಾ ಆ ಕಡೆ ನಮ್ಮದೆಲ್ಲ ಫ್ಯಾಮ್ಲಿ ಜನ ಎಲ್ಲ ಇಡೀ ನಮ್ಮ ಊರ ಕಡೆ ಎಲ್ಲ ಈ ಥರ ಮಾಡಲ್ಲ ರೀ. ನಿಮ್ಮ ಊರ ಕಡೆ ಈ ಥರ ಮತ್ತು ಹುಬ್ಬಿಗೆ ಅದೆಲ್ಲ ಗಂಧ ಹಚ್ಚಿ ಕೈಗಳಿಗೆ ಗಂಧ ಹಚ್ತಾರೇನೋ ನಮಗೂ ಕೂಡ ಹೇಳ್ರಿ ಕಮೆಂಟ್ ಮಾಡಿ. ಈಗ ನೋಡಿರಿ ಹಿಟ್ಟಿಂದ ಇದು ಮಾಡಿರ್ತಾರೆ ಫ್ರೆಂಡ್ಸ, ಏನಂದ್ರೆ ಅದು ಏನಂತೀರಿ, ಬತ್ತಿ ಹಚ್ಚಕ್ಕೆ ಹಿಟ್ಟಿನ ಹೋಗನೇ ಬತ್ತಿ ಹಚ್ಚೋದು ಪಣ್ತಿ ಥರ ಮಾಡಿ ದೀಪ ಇಟ್ಟು ಒಬ್ಬೊಬ್ರು ಒಬ್ಬೊಬ್ಬರು ಮರದಾಗ ಅದನ್ನು ದೀಪ ಹಚ್ಚಿ ಇಟ್ಟು ನಮಸ್ಕಾರ ಮಾಡ್ತಾರೆ ನೋಡಿರಿ. ಇದು ಈ ಕಡೆ ಎಲ್ಲ ಪದ್ಧತಿ ಐತಿ. ನಿಮ್ಮ ಕಡೆಗೆ ಇತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇವೆಲ್ಲ ಆಚರಣೆ ನನಗಂತೂ ಭಾಳ ಹೊಸದು ಇದ್ದವು ಸ್ಟಾರ್ಟಿಂಗ್ ಡೇಸ್ ಒಳಗೆ. ಇವಾಗ ಹಂಗೇನಿಲ್ಲ ರೀ, ರೂಢ ಬಿದ್ದೈತೆ ಎಲ್ಲನೂ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ ಶೇರ ಕಮೆಂಟ್ ಮಾಡಿರಿ. ನಮ್ಮ ಮೈದ್ನಾದವ್ರಿಗೂ ಕೂಡ ನಿಮ್ಮೆಲ್ಲರ ಒಂದು ಬ್ಲೆಸ್ಸಿಂಗ್ಸ್ ಬೇಕ್ರಿ. ಎಲ್ಲರೂ ಕೂಡ ಹಿರಿಯರಾದವರು ಆಶೀರ್ವಾದ ಮಾಡಿರಿ. ಅವರಿಬ್ರಿಗೂ ಹೆಣ್ಣು ಗಟ್ಟಿಯಾಗಿ ಲಗೂಟ ಮದುವೆಯಾಗಿ ಅವ್ರದ್ದು ಒಂದು ಜೀವನ ದಂಡಿಗೆ ಹತ್ತಲಿ. ನಮ್ಮ ಅತ್ತೆಯರು ಇಲ್ಲರಿ ಅಂದ್ರೂ ಅವರು ಎಲ್ಲ ಕಷ್ಟನ್ಯಾಗ ಬಂದಿದ್ದಾರೆ ನೋಡಿರಿ ಫ್ರೆಂಡ್ಸ. ಒಳ್ಳೆ ರೀತಿಯಾಗಿ ಅವ್ರದ್ದೆಲ್ಲ ಆಗಲಿ ಅಂತೇಳಿ ಎಲ್ಲರೂ ಕೂಡ ಕಮೆಂಟ್ ಮಾಡೋದ್ರ ಮೂಲಕ ಆಶೀರ್ವಾದ ಮಾಡಿರಿ. ಇವಾಗ ಊಟಕ್ಕೆ ಏನೈತೆ ಅಂತ ನೋಡೋಣ. ಹಪ್ಪಳ ನೋಡಿರಿ, ಆಮೇಲೆ ದಾಲ, ಅದಾದ್ಮ್ಯಾಗ ಜೀರಾ ರೈಸ್ ನೋಡಿರಿ, ಅದಾದ್ಮ್ಯಾಗ ಪನ್ನೀರ್ ಬಾಜಿ ರೀ ಫ್ರೆಂಡ್ಸ. ಅದಾದ್ಮ್ಯಾಗ ನೋಡಿರಿ ಮಲೈ ಕೊಪ್ತಾ ಅಂತೇಳಿ ಫ್ರೆಂಡ್ಸ. ಸಂಡಿಗೆ ನೋಡಿರಿ, ಮಸಾಲೆ ಪೂರಿ ಅನ್ಬೋದು, ಚಪಾತಿ.
ಡೆಕೋರೇಷನು ಮಸ್ತಾಗಿತ್ತು ರೀ. ಕೆಳಗಡೆ ಪಾರ್ಕಿಂಗ್ದಾಗ ಊಟದ ವ್ಯವಸ್ಥೆ ಇಟ್ಟಿತ್ತು. ಎಲ್ಲನೂ ಕೂಡ ಫುಲ್ ರಿಚ್ ಡೆಕೋರೇಷನ್ ಅಂತ ಹೇಳ್ಬೋದು ನೋಡಿರಿ ಕೆಳಗಡೆ. ಆಮೇಲೆ ಒಂದು ಸ್ವೀಟ್ ಇತ್ತು ರೀ ಫ್ರೆಂಡ್ಸ, ರಬಡಿ ನೋಡಿರಿ, ರಬಡಿ ಅನ್ನೋ ಒಂದು ಸ್ವೀಟ. ಎಲ್ಲ ಅಡುಗೆನೂ ಕೂಡ ಮಸ್ತಾಗಿತ್ತು ರೀ. ಟೇಸ್ಟ್ ಅಂತೂ ಸೂಪರಾಗಿತ್ತು ಅಂತ ಹೇಳ್ಬೋದು. ಡೆಕೋರೇಷನ್ ಆಗಲಿ, ಅದನ್ನ ಇಡೋಕೆ ಒಬ್ಬಿ ಸಿಸ್ಟಮ್ ಐತೆ ನೋಡಿರಿ, ಅದೆಲ್ಲ ಡೆಕೋರೇಷನ್ ಮಸ್ತಾಗಿತ್ತು. ಒಬ್ರಕಿನ್ನ ಒಬ್ಬರು ಚಲೋತ್ನ್ಯಾಗ ಮಾಡಿದ್ರು ಅಂತಲೇ ಹೇಳ್ಬೋದು ನೋಡಿರಿ ನಮ್ಮ ಫ್ಯಾಮ್ಲಿ ಒಳಗೆ. ಸೊ ಇವಾಗ ನೋಡಿರಿ ನಮ್ಮ ಕಾಕರು ಏನೇನು ಐಟಮ್ ಮಾಡಿಸಿದಾರೆ ಎಲ್ಲನೂ ಹೇಳಿ ಊಟ ಮಾಡೋಣ ಬರ್ರಿ ಅಂತ ಕರೆಯಕತ್ತಿದ್ರು. ಆ್ಯಕ್ಚುಲಿ ಎಲ್ಲ ಚಲೋತ್ನ್ಯಾಗ ಅದು ರೆಕಾರ್ಡ್ ಆಗಿರಲಿಲ್ಲ ರೀ. ನನ್ನ ಹತ್ರ ಮೈಕ್ ಇತ್ತಂದ್ರೆ ಡಿಸ್ಟರ್ಬೆನ್ಸ್ ಭಾಳ ಇರೋಂಗಿಲ್ಲ, ಬಟ್ ನನ್ನ ಹತ್ರ ಮೈಕ್ ಇಲ್ಲ ನೋಡಿರಿ. ಹಂಗಾಗಿ ಎಲ್ಲ ಬಾಜುಕಿಂದು ಅದೆಲ್ಲ ಹಾಡು ಮತ್ತು ಎಲ್ಲ ಗದ್ದಲದ ಎಲ್ಲ ಸೌಂಡ್ ಕೇಳ್ತಿರ್ತೈತಿ. ನಿಮ್ಗೆ ನೋಡೋಕೆ ಇಷ್ಟ ಅನ್ಸಂಗಿಲ್ಲ ಮತ್ತು ಕಿರಿಕಿರಿ ಅನ್ನಂಗೆ ಅನ್ನಿಸ್ತದೆ ಅಂಥೇಳಿ ನಾನು ಎಲ್ಲೆಲ್ಲಿ ಅದು ಕರೆಕ್ಟಾಗಿ ಮಾತು ಕೇಳಿಸೈತಿ, ಡಿಸ್ಟರ್ಬೆನ್ಸ್ ಇರೋಂಗಿಲ್ಲ, ಅಲ್ಲಷ್ಟೇ ನಾನು ನ್ಯಾಚುರಲಾಗಿ ವಿಡಿಯೋ ಬಿಟ್ಟಿರ್ತೀನಿ. ಮತ್ತು ಸ್ವಲ್ಪ ಕಿರಿಕಿರಿ ಅನ್ನಂಗೆ ಅನ್ಸಿತ್ತು, ಎಡಿಟಿಂಗ್ ಮಾಡಿ ಹಾಕಾಕತ್ತೀನಿ ರೀ. ಕಂಟಿನ್ಯೂ ಆಗಿ ನನಗೂ ವಾಯ್ಸ್ ಓವರ್ ಕೊಡೋಕೆ ಇಷ್ಟ ಅನ್ಸಂಗಿಲ್ಲ, ಬಟ್ ಏನು ಮಾಡ್ತೀರಿ, ನಮ್ಮ ಚಾನಲ್ ಸೇಫ್ಟಿನೂ ಕೂಡ ನಾವು ನೋಡ್ಕೋಬೇಕಾಗ್ತದೆ. ಇಲ್ಲಿ ಈ ಥರ ಅರೇಂಜ್ ಮಾಡಿದ್ದಾರೆ ನೋಡಿರಿ ಎಲ್ಲ ಟೇಬಲ, ಇಲ್ಲೆಲ್ಲ ಪ್ಲೇಟ್ಸ್ಗಳು ಮತ್ತು ವಾಟಿಗಳು, ಚಮಚ, ಆಮೇಲೆ ಕ್ಯಾರೆಟ್, ಸೌತೆಕಾಯಿ ಎಲ್ಲನೂ ಕೂಡ ಆ ಥರ ಪೀಸ್ ಮಾಡಿ ಇಟ್ಟಿದ್ರು ಫ್ರೆಂಡ್ಸ್. ಅದು ನೋಡೋಕ್ಕೇ ಭಾಳ ಖುಷಿ ಅಂತ ಅನಿಸ್ತೈತೆ ರೀ. ಎಲ್ರದ್ದು ಊಟ ನಡ್ದೈತೆ ನೋಡಿರಿ. ತುಂಬ ಜನರು ಬಂದಿದ್ದರು ಫ್ರೆಂಡ್ಸ. ಎಲ್ಲ 4 ಮಂದಿ ಬೇಕಾಗ್ಯಾರ ನೋಡಿರಿ, ನಮ್ಮ ಮಾವಾರು, ನಮ್ಮ ಮೈದಂದವರು ಎಲ್ಲರೂ. ಭಾಳ ಜನ ಬಂದು ಬಂದು ಪ್ರಸಾದ ತೊಗೊಂಡು ಮತ್ತು ಭೇಟಿಯಾಗಿ ಹೋಗಿದ್ರು ಫ್ರೆಂಡ್ಸ. ಆಮೇಲೆ ಬಂದು ಸ್ವಲ್ಪ ವೀಡಿಯೋ ಮಾಡತ್ತಿದ್ದೆ ನೋಡಿರಿ ನಾನು. ನಂಗೆ ಸ್ವಲ್ಪ ಕಿಬ್ಬೊಟ್ಟೆ ಪೇನ್ ಅಂತಾರೆ ನೋಡಿರಿ, ಆ ಥರ ಇತ್ತು. ಹಾಗಾಗಿ ನಾ ಸ್ವಲ್ಪ ಅಲ್ಲೇ ಉಳ್ಕೊಂಬಿಟ್ಟೆ. ನಾನು ಅಡ್ಡಾಡೋಕೆ ಅಷ್ಟೊಂದು ನನಗೆ ಕಂಫರ್ಟಬಲ್ ಅಂತ ಅನ್ಸಕತ್ತಿದ್ದಿಲ್ಲ ರೀ. ಆ ಕಾರಣಕ್ಕಾಗಿ ಆ ಕಡೆ ನಮ್ಮ ದೊಡ್ಡ ಮಾವಾರು ನೋಡಿರಿ, ವೈಟ್ ಪ್ಯಾಂಟ್ ಆ್ಯಂಡ್ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ, ಅವ್ರು ನಮ್ಮ ದೊಡ್ಡ ಮಾವಾರು ಆಗ್ಬೇಕು ರೀ. ನಮ್ಮ ಮನೆತನದೊಳಗೆ ಇವರ ನೋಡಿರಿ ಹಿರಿಯರು ಅಂತೇಳಿ, ಇವರು ಕಾಕಾರ ಆಗ್ಬೇಕು ನೋಡಿರಿ ಫ್ರೆಂಡ್ಸ. ಎಲ್ಲ ಅವ್ರವ್ರ ಪರಿಚಯ ಇದ್ದವರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ ನೋಡಿರಿ.
ಅಡ್ಗಿದೆಲ್ಲ ನೋಡ್ಕೊಂಬಂದ್ರಲ್ಲ ಫ್ರೆಂಡ್ಸ, ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ಈಗ ಮತ್ತೆ ಈ ಸೀರೆನ ವೇರ್ ಮಾಡಿದೆ ನೋಡ್ರಿ. ಮೊನ್ನೆ ನಮ್ಮ ಹೊಸ ಸಂತಿಗೆ ನಾವು ಬೆಳಗ್ಗೆ ಏನು ವೇರ್ ಮಾಡಿದ್ದೆ ನೋಡ್ರಿ, ಅದನ್ನೇ ಹಾಕೊಂಡಿದ್ದೀನಿ ಫ್ರೆಂಡ್ಸ. ನಮ್ದು ಫಂಕ್ಷನ್ದೊಳಗೆ ಅಷ್ಟೊಂದೇನು ಗ್ರ್ಯಾಂಡಾಗಿ ರೆಡಿ ಆಗಕ್ಕೆ ಆಗಂಗಿಲ್ಲ, ಬಟ್ ಆದರೂ ಸಾಧ್ಯ ಆದಷ್ಟಾದರೂ ಆಗ್ಬೇಕಲ್ರಿ. ಸೊ ಅದಕ್ಕಂತೇಳಿ ನಮ್ಮದು ಇದು ಸೆಕೆಂಡ್ ಫ್ಲೋರ್ ರೀ. ಇದು ಮೂರನೇದು ಬಿಟ್ಟು ನಾಲ್ಕನೇ ಫ್ಲೋರ್ದೊಳಗೆ ನಮ್ದು ಮೈದವ್ರದ್ದು ವಾಸ್ತುಶಾಂತಿ ರೀ. ಜೊತೆಗೆ ಆ ಕಡೆ ನಮ್ಮ ಮನೆ ಬಾಜುಕಿಂದ ಸೆಕೆಂಡ್ ಫ್ಲೋರ್ದೊಳಗೆ ಮತ್ತೊಂದು ಐತ್ರಿ. 2 ಫ್ಲಾಟ್ ಅದಾವು. ಚೆನ್ನಾಗಿ ಅರೇಂಜ್ಮೆಂಟ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಎಲ್ಲ ಓಡಾಡಿ ಮಾಡಿ 4 ಮಂದ್ಯಾಗ ಅಡ್ಡಾಡ್ತಾರೆ ರೀ ಮೈದ್ನವರು ಎಲ್ಲ, ನಮ್ಮ ಮಾವದಿರೋದೆಲ್ಲನೂ. ಸೊ ಚಂದ ಆಗೈತೆ ನೋಡ್ರಿ. ಎಲ್ಲರೂ ಮತ್ತೆ ಇಲ್ಲಿ ಬಂದು ಒಟ್ಟಿಗೆ ಸೇರಾಕತ್ತೀವಿ ನೋಡ್ರಿ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಅನ್ಸಾಕತ್ತದ. ನಿಮಗೂ ಈಗ ಮಸ್ತ್ ಮಸ್ತ್ ವಿಡಿಯೋಗಳು ಬರೋದವ್ರಿ. ಎಲ್ಲರೂ ಇಲ್ಲೇ ಒಟ್ಟಿಗೆ ಇರ್ತೀವಿ. ಫಂಕ್ಷನ್ಗಳು ಶುರು ಆತವ ಈಗ. ಮೈದಿಂದರ್ದು ನಡ್ತಾನೆ ನೋಡೋದು, ಎಂಗೇಜ್ಮೆಂಟ, ಮದುವೆ, ಒಂದ್ರ ಮ್ಯಾಗ ಒಂದು ಏನಾದರೂ ಇಲ್ಲಿದ್ದೇ ಇರ್ತಾವ. ಪಾಣಿ ವೇಸ್ಟ್ ಕರು ನಕೋಸ. ಅಡುಗೆ ಎಲ್ಲನೂ ಕೂಡ ಭಾಳ ರುಚಿಯಾಗಿತ್ತು ನೋಡ್ರಿ. ಊಟ ಗೀಟ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ನಾವು ಸ್ವಲ್ಪ ಕುಂತು ಮಾಡಿದಾಗ ನಾನು ಸ್ವಲ್ಪ ವಿಡಿಯೋದಾಗ ಕಾಣಿಸ್ಕೋಬೇಕಂದ್ರೆ ಕೆಲವು ಸಂದರ್ಭದೊಳಗೆ ವಿಡಿಯೋ ಮಾಡೋಕೆ ಯಾರು ಇರಂಗಿಲ್ಲ, ಅನುಕೂಲ ಆಗಂಗಿಲ್ಲ. ಮತ್ತು ಅವಾಗಾಗಿ ಎಲ್ಲರದು ನಾ ತೊಗೊತಿರ್ತೀನಿ ಹೊರಗಡೆ ಬಂದಾಗಿಂದ ವಿಡಿಯೋ ಆಗಲಿ, ಫಂಕ್ಷನ್ ವಿಡಿಯೋ ಆಗಲಿ. ಸೊ ಇವಾಗ ಅಷ್ಟಿಷ್ಟಾದರೂ ಬಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ತಲುಪಿದಾವಲ್ಲ, ಅದೇ ನಶೀಬ್ ನೋಡ್ರಿ ಫ್ರೆಂಡ್ಸ. ಬಟ್ ನಾ ಮಾಡೋಕೆ ಹೋದ್ರೆ ಫ್ರಂಟ್ ಕ್ಯಾಮ್ರಾನೇ ಆನ್ ಮಾಡಿ ಮಾಡ್ಬೇಕು. ಕೆಲವು ಸಲ ಫ್ರಂಟ್ ಕ್ಯಾಮ್ರಾ ವಿಡಿಯೋ ಅದು ಲೊಕೇಶನ್ ಯಾವ ಥರ ಇರ್ತ ಏನಂತೇಳಿ ಬ್ರೈಟ್ನೆಸ್ ನೋಡಿಕೊಂಡು ಸರಿ ಬಂದ್ರೆ ಮಾಡಿರ್ತೀನಿ. ಕೆಲವು ಸಲ ಮಾಡಿರ್ತೀನಿ ವಿಡಿಯೋ, ಬಟ್ ಅವು ಅಷ್ಟೊಂದು ಸರಿನೇ ಬಂದಿರಂಗಿಲ್ಲ ನೋಡಿರಿ. ಹಾಗಾಗಿ ಹೆಂಗೆ ಕಾಣ್ಸಕತ್ತೀವಿ ಕಮೆಂಟ್ ಮಾಡಿ ಹೇಳ್ರಿ. ಮೊದಲಿನ ಥರ ಅಷ್ಟೊಂದು ಆ್ಯಕ್ಟಿವ್ ಆಗಿ ರೆಡಿ ಆಗಲ್ಲ ಏನ್ರಿ ಫ್ರೆಂಡ್ಸ. ಬಟ್ ಸುಸ್ತಂತ ಅನ್ಸಕತ್ತೈತಿ ಯಾಕೋ. ಮನೆ ಕೆಲಸದಿಂದ ಇವಾಗ ಸುಮಾರು 3 ತಿಂಗಳಿಂದ ಓಡಾಟ ಜಾಸ್ತಿ ಆಗಿಬಿಟ್ಟೈತಿ. ಇವಾಗೆಲ್ಲ ಹುರುಪಿನ್ಯಾಗ ಅಡ್ಡಾಡಿದೀವಿ ರೀ. ಇವಾಗೆಲ್ಲ ಒಮ್ಮೆ ಏನಂತಂದ್ರೆ ಟಯರ್ಡ್ ಜಾಸ್ತಿನೇ ಅಂತ ಅನ್ಸಕತ್ತೈತಿ. ಬಟ್ ಆದರೂ ಓಡಾಡಬೇಕು, ಮಾಡಬೇಕು ರೀ. ಮನೆ ಕೆಲಸಗಳಾಗಲಿ, ಮಂದಿ ಮಕ್ಕಳು ಫಂಕ್ಷನ್ಗಾಗಲಿ ಬರಬೇಕು, ಹೋಗಬೇಕು ನೋಡಿರಿ. ನಮ್ದೇನೋ ಇದ್ದೇ ಇರ್ತೈತಿ, ಬಟ್ ಬರ್ಲಿಕ್ಕಪ್ಪ ಅಂದರೆ ಬಂದಿಲ್ಲ ನಂಗಂತ ಅನಿಸ್ತದ. ಆದ್ರೆ ನಮ್ಮ ಮೈದುಂದಿರವರು ನಮಗೆ ಭಾಳ ಹಚ್ಕೊಂಡಾರಿ. ನಮಗೂ ಅಣ್ಣ ತಮ್ಮರಿಲ್ಲ, ಅವ್ರಿಗೂ ಅಕ್ಕ ತಂಗಿಯರಿಲ್ಲ. ವೈನಿ ವೈನಿ ಅಂತೇಳಿ ಯಾವಾಗ್ಲೂ ಕೂಡ ಭಾಳ ಇನ್ನೋಸೆಂಟಿಂದ ಇರ್ತಾರೆ. ಹಂಗಾಗಿ ನಮಗೂ ಅವ್ರ ಮ್ಯಾಗ ಜಾಸ್ತಿ ಒಂದು ಒಲವು ಅಂತ ಹೇಳ್ಬೋದು ನೋಡಿರಿ. ಮತ್ತು ಇವಾಗ ನೋಡಿರಿ, ಶುಭಮ್ಮ ಮತ್ತು ಮಲ್ಲು ಅವರು ಇಬ್ಬರು ನಮ್ಮ ಮೈದುಂದಿಯರು ಒಂದೇ ಥರದ ಅರ್ಬಿಯನ್ನು ಹೊಲ್ಸ್ಕೊಂಡಿದ್ದರು ಫ್ರೆಂಡ್ಸ. ಅಂದ್ರೆ ಮಲ್ಲು ಅವರ ತಾಯಿ ತವ್ರ ಮನೆ ಕಡೆಲ್ದವರು ಅವ್ರಿಗೆ ಆಯರಿ ತೊಗೊಂಬಂದಿದ್ರು, ತುಂಬ ಆಯರಿ ಅದನ್ನೆಲ್ಲ ಉಟ್ಕೊಂಡಿದ್ರು. ಮತ್ತು ನಮ್ಮ ಮಾವರಿಗೂ ಕೂಡ ತೊಗೊಂಡು ಬಂದಿದ್ದರು ಫ್ರೆಂಡ್ಸ. ಅವರು ಭಾಳ ಇನ್ನೂ ತನಕ ಅವ್ರಿಗೆ
ಏನೇ ಇರಲಿ ಫ್ರೆಂಡ್ಸ ಬಂದು ನಿಂತು ಮಾಡ್ತಾರೆ ರೀ. ಶುಭಮ್ಮ ಮಲ್ಲು ಅವರ ಮಾಮ ಮತ್ತು ಮಾಮಿದೇರು ನಮ್ಮ ಅತ್ತೆ ತವ್ರ ಮನೆ ಕಡೆದಾರ ನೋಡಿರಿ. ಇವತ್ತಿನವರೆಗೂ ಅವ್ರು ಹೋದ್ರೆ ಬಂದ್ರೆ ಭಾಳ ಹಚ್ಕೊಂತಾರೆ ಎಲ್ಲದಕ್ಕೂ. ಸಣ್ಣವ್ರು ಇದ್ದಾರೆ ಅಂತೇಳಿ ಯಾವುದಕ್ಕಾಗಲಿ ಮುಂದೆ ಬಂದು ನಿಂದಿರ್ತಾರೆ ನೋಡಿರಿ. ಮಲ್ಲು ಅಂತೂ ಫುಲ್ಲ ಏನಂತಂದ್ರೆ ಅವನಿಗೆ ಛಲ ಭಾಳ ಐತ್ರಿ ಫ್ರೆಂಡ್ಸ. ಆ ಹುಡ್ಗುಗ ಏನೆಲ್ಲ ಮನ್ಸಿನೊಳಗೆ ಮಾಡಬೇಕು ಅನ್ನೋದೈತಿ, ಮುಂದೆ ಬರಬೇಕು ಅನ್ನೋದೈತಿ. ಆಗಲಿ, ನೀವು ಕೂಡ ಆಶೀರ್ವಾದ ಮಾಡಿರಿ. ಯಾಕಂದ್ರೆ ಒಳ್ಳೆ ರೀತಿಯಾಗಿ ಬದುಕೋರಿಗೆ ಮತ್ತು ಇನ್ನೂ ಹೆಚ್ಚಿನ ಒಂದು ಜೀವನದ ಮ್ಯಾಗೆ ಕಾಳಜಿ ಇದ್ದವ್ರಿಗೆ ನೋಡಿದ್ರೆ ನನಗಂತೂ ಭಾಳ ಖುಷಿ ಅಂತ ಅನ್ನಿಸ್ತದ. ಸೊ ಮಾಡಿ ಉಣ್ಣೋರು ಕಂಡ್ರೆ ಭಾಳ ಹಿಗ್ಬೇಕು ರೀ ಫ್ರೆಂಡ್ಸ. ಅವ್ರಿಗೆ ನಾವು ಏನೂ ಸಪೋರ್ಟ್ ಕೊಡೋಕ್ಕಾಗದೇ ಇದ್ರೂ ಪ್ರಾಬ್ಲಮ್ ಅಂತೂ ಮಾಡೋಕೆ ಹೋಗಬಾರ್ದು. ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗ್ಲಿಕ್ಕಂದ್ರೂ ಕೆಟ್ಟದ್ದು ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅವ್ರು ಮಾಡಿರುವಂಥ ಕೆಲ್ಸಕ್ಕೆ ಮೆಚ್ಚಲೇಬೇಕು ರೀ ಫ್ರೆಂಡ್ಸ, ಒಂದು ಮೆಚ್ಚುಗೆ ಇರಲೇಬೇಕು. ಕೆಲವು ಸಲ ಡೈರೆಕ್ಟಾಗಿ ಹೇಳ್ತಿರ್ತೀನಿ ಮಲ್ಲು ಶುಭಮ್ ಅವರಿಗೆ, ಸಣ್ಣವರು ಆದ್ರೂ ಎಲ್ಲ ಮಾಡ್ಕೊಂಡ್ರಪ್ಪ ನೀವು ಓಡಾಡಿ ಅಂತೇಳಿ. ನಾವು ನಮ್ಮ ಮನ್ತನದೊಳಗೆ ಸಣ್ಣವರೇ ರೀ, ನಮ್ಮ ಯಜಮಾನ್ರು ಸಣ್ಣವರೇ. ಬಟ್ ಆದರೂ ಜೀವನ ಇರ್ತದಲ್ಲ, ಮಾಡಲೇಬೇಕು ರೀ ಫ್ರೆಂಡ್ಸ. ಕೆಲವು ಸಂದರ್ಭದೊಳಗೆ ಆ ಥರ ದೇವರು ನಮ್ಗೆ ಬುದ್ಧಿ ಹಾಕೇ ಬಿಟ್ಟಿರ್ತಾನೆ ನೋಡಿರಿ, ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಅಂತೇಳಿ. ಎಷ್ಟೋ ಮನ್ಯಾಗ ಹಿರಿಯರು ಇರ್ತಾರೆ, ಎಷ್ಟೋ ಫೈನಾನ್ಸಲ್ಲಿ ಸಪೋರ್ಟ್ ಇರ್ತೈತಿ, ಆದರೂ ಕೆಲವು ಸಲ ಮಾಡೋಕ್ಕಾಗ್ತಾ ಇರೋಂಗಿಲ್ಲ ಕೆಲವೊಬ್ಬರಿಗೆ. ಬಟ್ ನಮ್ದು ಯಾವುದೇ ರೀತಿಯಾದಂಥ ಸಪೋರ್ಟ್ ಇಲ್ಲದೇ ಇದ್ರೂ ಕೂಡ ಒಂದು ಮನೆ ಅನ್ನೋದೊಂದು ಮಾಡಿಕೊಂಡು ಅದ್ರಾಗ ಮತ್ತು ಏನೂ ಇಲ್ಲ ಅನ್ನೋ ಇಲ್ಲದೇ ಥರ ಇಲ್ಲ, ಎಲ್ಲವನ್ನು ಮಾಡ್ಕೊಂಡು ಒಂದು ಮನೆ ಅನ್ನೋದು ಪಡ್ಕೊಂಡಿವಲ್ಲ, ಅದು ನಮಗೆ ಖುಷಿ ನೋಡಿರಿ. ಎಲ್ಲರೂ ಅಷ್ಟೇ ರೀ, ಈ ಒಂದು ಮನೆಯೊಳಗೆ ಬಂದು ಇರ್ತೀವಿ, ಎಲ್ಲರೂ ನಮ್ಮ ನಮ್ಮ ಮಂದಿ ಮಕ್ಕಳು ಇಲ್ಲೇ ಇರ್ತೀವಿ ಅನ್ನೋದೇ ಒಂದು ಭಾಳ ಖುಷಿ ನಮ್ಮೆಲ್ಲರಿಗೂ. ಸೊ ಮನೆ ಅಂತಂದ್ಮ್ಯಾಗ ಸಣ್ಣ ಪುಟ್ಟ ಏನಾದರೂ ಸ್ವಲ್ಪ ಇದ್ದೇ ಇರ್ತಾವೆ ರೀ, ಅದನ್ನೆಲ್ಲ ಬದಿಗೊತ್ತಿ ಎಲ್ಲರೂ ಬಂದು ಇಲ್ಲಿ ಇರ್ತೀವಪ್ಪ ನಮ್ಮವ್ರು ತಮ್ಮವ್ರು ಅನ್ನೋದು ದೊಡ್ಡದು ನೋಡಿರಿ. ಅದೇ ನಮಗೆ ಭಾಳ ಅಂದ್ರೆ ಭಾಳ ಹಿಗ್ಗಂತ ಅನ್ನಿಸ್ತೈತಿ. <laughs> ಇಬ್ಬರನ್ನು ನೋಡಿದ್ರೆ ಭಾಳನೇ ಸಂತೋಷ ಆಗ್ತೈತಿ. ನಮ್ಮ ಅತ್ತೆಯವ್ರ ಫೋಟೋ ನೋಡಿರಿ, ಮಲ್ಲು ಶುಭಮ್ಮಗ ಭಾಳ ಅಂದ್ರೆ ಭಾಳ ಅವ್ರ ಪ್ರೀತಿ ತೋರಿಸ್ತಿದ್ದೆ ರೀ. ತಾಯಿನೇ ಅಂತಂದ್ರೆ ಹಾಗೆ ಅಲ್ರಿ ಫ್ರೆಂಡ್ಸ. ಇನ್ನು ಮಲ್ಲು ಸಣ್ಣ ಅದಾನಂತೆ ಮಲ್ಲನ ಮ್ಯಾಗೂ ಭಾಳ ಅಂದ್ರೆ ಭಾಳ ತೀರಾ ಅತಿ ಪ್ರೀತಿ ಉಳ್ಳೋರಾಗಿದ್ದರು ನಮ್ಮ ಅತ್ತೆಯವರು. ಸೊ ಇದ್ದಾಗ ಜಾಸ್ತಿ ಬೆಲೆ ಗೊತ್ತಾಗಲ್ಲ ರೀ, ಕಳ್ಕೊಂಡ ಮ್ಯಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ನೋಡಿರಿ. ಅದು ಮಲ್ಲು ಶುಭಮ್ ಅವ್ರು ಹೇಳ್ತಿರ್ತಾರೆ, ವೈನಿ ಅವ್ವ ಇದ್ದಾಗ ಎಷ್ಟು ಮಾಡ್ತಿದ್ಲು ನಮ್ಗೆ ಗೊತ್ತಾಗಿದ್ದಿಲ್ಲ, ಅವ್ವ ಹೋದ್ಮ್ಯಾಗನೇ ನಮ್ಗೆ ಕಷ್ಟ ಏನು ಅನ್ನೋದು ನೆನಪಾಯ್ತು, ಅವ್ವ ಇರತ್ತಾನೆ ಏನು ನಮ್ಗೆ ಅದನ್ನು ತಿಳಿಸೇ ಕೊಟ್ಟಿದ್ದಿಲ್ಲ ಅಂತೇಳಿ. ಹಂಗೆ ಇರ್ತೈತೆ ರೀ ಫ್ರೆಂಡ್ಸ್, ಅದು ನಿಜವಾಗ್ಲೂ ಹೇಳ್ಬೇಕಪ್ಪ ಅಂತಂದ್ರೆ. ಸೊ ಅವರಿಬ್ರಿಗೂ ಆಯರಿ ಮಾಡಿದಾದ್ಮ್ಯಾಗ ನೋಡಿರಿ ನಾನೇ ಹುಡುಗಾಟ ಮಾಡತ್ತಿದ್ದೆ. ಮತ್ತು ಮಕ್ಕಳ ಕಡೆ ಎದ್ದು ಬರಕತ್ತೈತಪ್ಪ, ಆದಷ್ಟು ಲಗೂಟನೇ ನಿಮ್ಗೆ ಒಳ್ಳೇದಾಗಲಿ, ಮದುವೆ ಆಗಲಿ, ಸೊಸೆಯರು ಮನೆಗೆ ಬರಲಿ ಅಂತೇಳಿ. ಯಾಕಂದ್ರೆ ಮನ್ಯಾಗ ಹೆಣ್ಮಕ್ಳು ಇರ್ಬೇಕು ರೀ ಫ್ರೆಂಡ್ಸ. ಎಷ್ಟೇ ದುಡಿದು ಏನೇ ಮಾಡ್ತೀವಿ ಅಂತಂದ್ರು ಅದನ್ನು ನಿಭಾಯಿಸ್ಕೊಂಡು ಮನೆಯನ್ನು ನಡ್ಸ್ಕೊಂಡು ಹೋಗೋರು ಅಂತಂದ್ರೆ ಮನೆ ಒಳಗೆ ಹೆಣ್ಮಕ್ಳೇ ಇರ್ತಾರೆ ನೋಡಿರಿ. ಹಾಗಾಗಿ ಈ ಹುಡುಗರಿಗೆ ಒಳ್ಳೇದಾಗಲಿ. ನೀವು ಕೂಡ ಕಮೆಂಟ್ ಮಾಡೋದ್ರ ಮುಖಾಂತರ ಆಶೀರ್ವಾದ ಕೊಡ್ತೀರ ಅಂತೇಳಿ ಬಯಸ್ತೀನಿ ರೀ ನಾನು ಕೂಡ. ಅದಾದ್ಮ್ಯಾಗ ಮಲ್ಲುಗಂತೂ ಫೋಟೋಸ್ ತೊಗೊಳೋದು ಭಾಳ ಖುಷಿ ರೀ. ಕ್ಯಾಮರಾನು ಕೂಡ ತೊಗೊಂಡು ಬಂದಿದ್ರು ಅವರು. ಮುತ್ತೈತನ ಉಣ್ಸೋದು, ಪೂಜೆ ಮಾಡೋದು ಎಲ್ಲ, ಗೃಹ ಪ್ರವೇಶ ಬೆಳಗ್ಗೆ ಎಲ್ಲನೂ ಕೂಡ ಫೋಟೋನ ಅವ್ರಿಗೂ ಒಂದು ಮೆಮೊರಿ ಅನ್ನೋದು ಇರ್ತೈತಲ್ಲ, ಸೊ ಹಾಗಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ರು ಅವರು. ಅವನಿಗೆ ಸಿಂಗಲಾಗಿ ಫೋಟೋ ತೊಗೊಳೋದಿತ್ತು ನೋಡಿರಿ. ಹಂಗಾಗಿ ಅವ್ರ ಮಾಮನ ಮಕ್ಳು ಅದೆಲ್ಲ ಬರತ್ತಿದ್ರು, ನೀವು ಕಲ್ ಸೈಡಿಗೆ ನಿಂದಿರಿ, ನಾ ಒಬ್ಬನೇ ತಕ್ಕೋತೀನಿ ಅಂತೇಳಿ ಫೋಟೋಕ್ಕೆ ಫೋಸ್ ಕೊಡಕತ್ತಿದ್ದ ನೋಡಿರಿ. ಈ ಥರ ಹುರುಪು ಇರಲೇಬೇಕು ರೀ. ಈ ಥರ ಹುರುಪಿತ್ತಪ್ಪ ಅಂದ್ರೆ ಏನೋ ಒಂದು ಜೀವನದೊಳಗೆ ಇನ್ನೂ ಹೆಚ್ಚಿನ ಮಾಡಬೇಕು ಅನ್ನೋದು ಒಂದು ಇನ್ನೂ ಆ್ಯಕ್ಟಿವ್ ಆಗಿರ್ಬೋದು ನೋಡಿರಿ. ನನ್ನ ಕ್ಯಾಮ್ರಾಗೂ ಕೂಡ ಫೋಸ್ ಕೊಡ್ತಾಯಿದ್ದ ಮಲ್ಲು, ಹಂಗೆ ನಿಂದಿರಿ ಹಿಂಗೆ ನಿಂದಿರಿ ಅಂತೇಳಿ ನಾವು ಅವು ಎಟ್ಟೇ ಆಗಲಿ ಒಂಥರ ಕ್ಯೂಟ್ ಅಂತ ಅನ್ನಿಸ್ತೈತ್ರಿ ಆ ಥರ. ಶುಭಮನು ಕೂಡ ಆ್ಯಕ್ಟಿವ್ ಇದ್ದಾನೆ ರೀ, ಎಲ್ಲರ ಜೊತೆಗೆ ಹಚ್ಕೊಂಡು ಮಾತಾಡ್ತಾನೆ. ಬಟ್ ಮಲ್ಲು ಅಂತಂದ್ರೂ ಅವನಿಗೆಲ್ಲ ಈ ಥರದ್ದು ಭಾಳ ಇಷ್ಟ ಆಗ್ತಾವೆ ರೀ, ಫೋಟೋ ತಕ್ಕೊಳೋದು ಮಾಡೋದು ಎಲ್ಲ ರೀತಿಯಿಂದನೂ. ಈಗಿನ ಕಾಲಕ್ಕೆ ಆ ಥರನೂ ಬೇಕು ರೀ ಫ್ರೆಂಡ್ಸ. ಶುಭಮ್ ಫುಲ್ ಸೈಲೆಂಟ. ಮತ್ತು ಇವಾಗ ನೋಡಿರಿ ಇದೇ ಮಜಾ ಬರತ್ತಿತ್ತು ಫ್ರೆಂಡ್ಸ್. ನಾವು ಲೈವಾಗಿ ಅಲ್ಲೇ ಇದ್ದೀವಲ್ಲ, ಹಂಗೆ ನಿಂದ್ರಪ್ಪಿ ಹಿಂಗೆ ನಿಂದ್ರಪ್ಪಿ, ಆಯ್ತಪ್ಪ ಅಂತೂ ನಮ್ಮ ಮನೆ ಆಯಿತು ಅನ್ನೋ ಥರ ಫೀಲ್ ಮಾಡಿ ಫೋಸ್ ಕೊಡು ಅಂತೇಳಿ ಅದೇ ಹೇಳಕತ್ತಿದ್ವಿ. ಒಟ್ಟು ಹಂಗೆ ಹಿಂಗೆ ಮಾಡಿ ಒಂದಷ್ಟು ಫೋಟೋಗಳನ್ನ ಮೆಮೊರಿಯಾಗಿ ಉಳಿದು ಅಂತಲೇ ಹೇಳ್ಬೋದು ನೋಡಿರಿ. ಇದೊಂದು ನಮ್ಗೆ ಸ್ವೀಟ್ ಮೂಮೆಂಟ್ ನೋಡಿರಿ ಫ್ರೆಂಡ್ಸ. ಎಲ್ಲರಿಗೂ ಕೂಡ ಅಷ್ಟೇ, ಈ ಫ್ಲಾಟ್ನಾಗ ನಾವು ಎಷ್ಟು ಮಂದಿ ಅಣ್ಣ ತಮ್ಮಂದರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅದೀವಿ ಎಲ್ಲರಿಗೂ. ನಾ ಅದೇ ಹೇಳತ್ತಿದ್ದೆ ನೋಡಿರಿ, ಆಯ್ತಪ್ಪ ಅಂತೂ ನಮ್ಮ ಮನೆಗೆ ಬಂದ್ವಿ, ಹೊಸ ಮನೆ ಆಯ್ತಪ್ಪ ಅನ್ನಂಗೆ ಒಂದು ಫೀಲ್ ಮಾಡ್ಕೊಂಡು ನಿಂದ್ರಪ್ಪ ಅಂಥೇಳಿ. ಇದು ಫೋಸ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಫೋಟೋ ಕ್ಲಿಕ್ ಮಾಡಿಬಿಟ್ಟೆನೆ ಮತ್ತೆ ನೋಡೋದು ಹೆಂಗೆ ಬಂದವು ಏನಂತೇಳಿ. ಈ ಥರ ನಮಗೂ ಖುಷಿ ಅಂತ ಅನ್ನಿಸ್ತೈತಿ. ನಮ್ಮ ಫ್ಯಾಮ್ಲಿ ನೋಡಿ ನೀವು ಕೂಡ ಖುಷಿ ಪಡ್ತೀರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇವಾಗ ನೋಡಿರಿ ಮಲ್ಲು, ಶುಭಮ್ ಅವರ ಮಾಮ, ಮಕ್ಕಳು ಎಲ್ಲರೂ ಕೂಡ ಚಿಲ್ಲಿ ಪಿಳ್ಳಿ ಎಲ್ಲರೂ ಕೂಡ ಇವಾಗ ನಿಂತ್ಕೊಂಡು ಫೋಸ್ ಕೊಟ್ಟು ಫೋಟೋವನ್ನು ತೆಗೆಸ್ಕೊತಾರೆ ನೋಡಿರಿ. ಹಾಗೆ ನಿಖಿತಾನು ಕೂಡ ಬಂದಿದ್ದಾಳೆ ನೋಡಿರಿ. ನಿಖಿತಾನು ಕೂಡ ಅವರಿಗೆ ಗಿಫ್ಟ್ ತೊಗೊಂಡು ಬಂದಿದ್ಲು. ಸೊ ಹೆಣ್ಮಗಳು ಆಗ್ತಾಳೆ ನೋಡ್ರಿ ನಿಖಿತಾನು, ಅವರಿಬ್ಬರು ಅಣ್ಣದೇರಾಗ್ತಾರೆ. ಹಾಗಾಗಿ ಆಕಿಂದು ಮದುವೆ ಆಗೈತೆ ರೀ ಫ್ರೆಂಡ್ಸ. ಗಿಫ್ಟನ್ನು ಕೊಡೋಕೆ ಬಂದಿದ್ದರು ನಿಖಿತಾ.
ನಿಖಿತನ ಮಗಳು ಕೂಡ ಫುಲ್ ಕ್ಯೂಟಾಗಿದ್ದಾಳ್ರಿ. ನೀವು ಕಮೆಂಟ್ ಹಾಕಿದ್ರಿ ಮೊನ್ನೆ, ನಮಗೂ ಕಮೆಂಟ್ ನೋಡಿ ಖುಷಿ ಆಗ್ತದೆ. ಆ್ಯಕ್ಚುಲಿ ಫ್ಯಾಮಿಲಿ ಒಳಗೂ ವಿಡಿಯೋ ನೋಡ್ತಾರೆ ರೀ, ಅವರು ಕೂಡ ಕಮೆಂಟು ಕೂಡ ಓದ್ತಾರೆ. ನಿಮ್ಮ ಕಮೆಂಟಿಂದ ಅವ್ರಿಗೂ ಖುಷಿ ಆಯ್ತಂದ್ರೆ ಸಾಕ್ರಿ. ರೊಕ್ಕ ರೂಪಾಯಿ ಕೊಟ್ಟೇ ಖುಷಿ ಪಡಿಸ್ಬೇಕಂತ ಏನೂ ಇರೋಂಗಿಲ್ಲ. ನಾವು ಒಳ್ಳೆ ಮಾತಾಡಿದ್ರು ಕೂಡ ಒಬ್ಬರ ಮನಸ್ಸನ್ನು ನಾವು ನಗಿಸ್ಬೋದು. ಆ ಕಾರಣಕ್ಕಾಗಿ ಕಮೆಂಟ್ ಹಾಕ್ರಿ, ಅವರು ಕೂಡ ಓದ್ತಾರೆ. ಸೊ ನಮ್ಮ ಅತ್ತೆಯವ್ರ ಫೋಟೋನ ಈ ಥರ ಮಾಡಿಸಿದಾರೆ ನೋಡ್ರಿ. ಇನ್ನು ಈಗ ಏನು ಲೈವ್ ಆಗಿನೇ ನಾವು ನೋಡಕತ್ತೀವೇನಪ್ಪ, ಇಲ್ಲೇ ಇದ್ದಾರೇನೋ, ಎದ್ದು ಬರ್ತಾರೇನೋ ಅನ್ನೋ ಥರನೇ ಐತ್ರಿ ಅದು. ಸೊ ರಿಯಲ್ ಫೇಸ್ ಹೆಂಗಿರ್ತೈತಲ್ಲ ಅದೇ ಥರನೇ ಫೋಟೋ ಫ್ರೇಮ ಮಾಡಿಸಿದ್ದಾರೆ ನೋಡ್ರಿ. ಅದಕ್ಕಿನ್ನೂ ಏನೇನೋ ತಯಾರು ಮಾಡೋದೈತಂತ. ಇವಾಗ ವಾಸ್ತುಶಾಂತಿ ಟೈಮ್ದೊಳಗೆ ತಂದು ಇಡ್ಬೇಕನ್ನೋದು ಅವ್ರದ್ದು ಕನಸಾಗಿತ್ತು. ಅವ್ರ ಕನಸಿನ ಪ್ರಕಾರನೇ ತಂದಿದ್ದಾರೆ ಫ್ರೆಂಡ್ಸ. ಬಟ್ ಇನ್ನೊಂಚೂರು ಕೆಲಸ ಉಳ್ದೈತಿ. ನಿಖಿತನ ಮದುವೆಗಂತೂ ಫುಲ್ ಎಂಜಾಯ್ ಮಾಡಿದ್ವಿ ರೀ ನಾವೆಲ್ಲರೂ. ನೀವು ವಿಡಿಯೋದಾಗೆಲ್ಲ ನೋಡಿರ್ತೀರಿ. ಬಟ್ ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಹಳೆ ವಿಡಿಯೋ ಚೆಕ್ ಮಾಡಿರಿ, ನಿಮಗೂ ಕೂಡ ಸಿಗ್ತಾವ. ನಿಖಿತನ ಮದುವೆ ವಿಡಿಯೋ ಬೇಕಾಗಿತ್ತಪ್ಪ ಅಂತಂದ್ರೆ ನೀವು ನನಗೆ ಕಮೆಂಟ್ ಮಾಡಿ ಹಾಕ್ರಿ. ಭಾಳ ಜನ ಕಮೆಂಟ್ ಮಾಡಿ ಕೇಳಿದ್ರಪ್ಪ ಅಂತಂದ್ರೆ ನಾನು ಅದನ್ನು ಆ ವಿಡಿಯೋನ ಲಿಂಕನ್ನು ಕಮ್ಯುನಿಟಿ ಪೋಸ್ಟ್ನೊಳಗೂ ಕೂಡ ಹಾಕ್ತೀನಿ. ಅಣ್ಣ ದೇರ್ ಬಾ ನಡ್ಬರ್ಕ ಕುಂತಿದ್ದಾಳ್ರಿ ತಂಗಿ.
ನೀ ಬರ್ತೀಯ ಈಗ? ಯೂಟ್ಯೂಬ್ದಾಗ ಬರ್ತೀಯ ಈಗ?
ನಾ.
ಹಾ.